ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಮಂಡ್ಯ ಜಿಲ್ಲಾ ಆಡಳಿತ, ಅಲ್ಲಿನ ಉಸ್ತುವಾರಿ ಸಚಿವರು, ಶಾಸಕರು ಮತ್ತು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥ ಜೋಶಿಯವರು ಮತ್ತು ಅವರೆಲ್ಲ ಅವರ ಸಹೋದ್ಯೋಗಿಗಳು ನನ್ನನ್ನು ಭೇಟಿಯಾಗಿದ್ದರು. ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಎಂಬತ್ತೇಳನೇ ಸಮ್ಮೇಳನ, ಈ ಸಮ್ಮೇಳನವನ್ನು ಮಂಡ್ಯದಲ್ಲಿ ಮಾಡಬೇಕು ಅಂತೇಳಿ ಈಗಾಗಲೇ ತೀರ್ಮಾನ ಆಗಿತ್ತು. ಆದರೆ ಯಾವತ್ತು ಮಾಡಬೇಕು ಅಂತೇಳಿ ನಿಗದಿಯಾಗಿರಲಿಲ್ಲ, ತಾರೀಕು ನಿಗದಿಯಾಗಿರಲಿಲ್ಲ. ಹಿಂದೆ ಒಮ್ಮೆ ಫೆಬ್ರವರಿ ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು
ಇಲ್ಲ, ಇಲ್ಲೇ ಮೀಟ್ ಮಾಡಿದ್ವಿ, ಭೇಟಿಯಾಗಿದ್ವಿ.
ಇಪ್ಪತ್ತ್ನಾಲ್ಕು
ಪೂರ್ವಭಾವಿ ಸಭೆ.
ಪೂರ್ವ ಹಾಂ
ಅವನಿಗೆ ಗೊತ್ತಿಲ್ಲ, ಅವನು ಅವನಿಗೆ ಗೊತ್ತಿಲ್ಲ ಅದಕ್ಕೆ.
ಅವತ್ತು ಭೇಟಿಯಾಗಿದ್ದರು. ಅವತ್ತು ಕೂಡ ಕೋಡ್ ಆಫ್ ಕಾಂಡಕ್ಟ್ ಬರ್ತಾ ಇರೋದ್ರಿಂದ, ಲೋಕಸಭಾ ಕೋಡ್ ಆಫ್ ಕಾಂಡಕ್ಟ್ ಬರ್ತಾ ಇರೋದ್ರಿಂದ ಅವತ್ತು ಬೇಡ, ಮುಂದಕ್ಕೆ ಮುಂದೂಡಬೇಕು ಅಂತೇಳಿ ತೀರ್ಮಾನ ಆಯಿತು. ಇವತ್ತು ಡಿಸೆಂಬರ್ ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕು,
ಎರಡು ಸಾವಿರದ ಇಪ್ಪತ್ತು
ಎರಡು ಸಾವಿರದ ಇಪ್ಪತ್ತು.
ಸಾರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು
ಡಿಸೆಂಬರ್.
ಆ ಮೂರು ದಿನಗಳ ಕಾಲ ಸಾಹಿತ್ಯ ಸಮ್ಮೇಳನವನ್ನು ನಡೆಸಬೇಕು ಅಂತ ತೀರ್ಮಾನ ಆಗಿದೆ. ಇವತ್ತು ತೀರ್ಮಾನ ಆಗಿದೆ. ರಾಜ್ಯದ ಕನ್ನಡಿಗರು, ವಿದೇಶದಲ್ಲಿರ್ತಕ್ಕಂಥ ಕನ್ನಡಿಗರು ಬೇರೆ ರಾಜ್ಯಗಳಲ್ಲಿರ್ತಕ್ಕಂಥ ಕನ್ನಡಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ ಅಂತಕ್ಕಂಥ ನಿರೀಕ್ಷೆ ಇದೆ. ನಾನು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಕನ್ನಡಿಗರು ಜಗತ್ತಿನ ಎಲ್ಲ ಭಾಗಗಳಿಂದ ಬಂದು ಭಾಗವಹಿಸಬೇಕು ಅಂತೇಳಿ ಎಲ್ಲರಲ್ಲಿ ಮನವಿಯನ್ನು ಮಾಡ್ತೇನೆ. ಸರ್ಕಾರ ಜಿಲ್ಲಾಡಳಿತದ ಜೊತೆಯಲ್ಲಿ, ಸಾಹಿತ್ಯ ಪರಿಷತ್ತಿನ ಜೊತೆಯಲ್ಲಿ ಎಲ್ಲ ರೀತಿಯ ಸಹಕಾರವನ್ನು ಕೊಡ್ತದೆ ಅಂತೇಳಿ ಇವತ್ತು ತೀರ್ಮಾನ ಮಾಡಿದ್ದೀವಿ. ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರನ್ನು, ಯಾರು ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗ್ತಾರೆ ಅವರನ್ನು ತಕ್ಷಣವೇ ನಿಮಗೆ ತಿಳಿಸಲಾಗುವುದು.
ತಮ್ಮ ಜೊತೆಗೆ ಚರ್ಚೆ ಮಾಡಿ ಆಮೇಲೆ ಒಟ್ಟಿಗೆ.
ಹಾಂ, ಅವರು ಜಿಲ್ಲಾಡಳಿತದವರು, ಸಾಹಿತ್ಯ ಪರಿಷತ್ನವರು ಒಂದು ಪ್ಯಾನೆಲ್ ಆಫ್ ನೇಮ್ಸ್, ಏನಂತಾರೆ ಕನ್ನಡದಲ್ಲಿ?
ಪಟ್ಟಿ ಸರ್, ಪಟ್ಟಿ ಅಂತ
ಶಾರ್ಟ್ ಲಿಸ್ಟ್ ಇದು
ಲಿಸ್ಟ್ ಅನ್ನೋದು ಇಂಗ್ಲೀಷ್ ಪದ.
ಪಟ್ಟಿ ಪಟ್ಟಿ ಸರ್.
ಪಟ್ಟಿ.
ಹಾಂ
ನಿಯೋಜಿತ ಅಧ್ಯಕ್ಷರುಗಳ ಪಟ್ಟಿಯನ್ನು.
ಹಾಂ
ಶಾರ್ಟ್ ಲಿಸ್ಟ್ ಅನ್ನೋಕ್ಕೇನು ಹೇಳ ಆಯಿತು,
ಸಾಹಿತ್ಯ ಬರೀ ಹೆಂಗೆ ಬರೀ,
ಪ್ಯಾನಲ್ದು ಏನು ಅಂತ ಅದೆಲ್ಲಿ ಪ್ಯಾನಲ್.
ಕೇಳಿದೆ ಅದೇನೇನೋ ಶಬ್ದ.
ಅದು ನನ್ನ ಜೊತೆ ಚರ್ಚೆ ಮಾಡಿ, ಸರ್ಕಾರದ ಜೊತೆ ಚರ್ಚೆ ಮಾಡಿ
ಚರ್ಚೆ ಸರ್.
ಅಂತಿಮಗೊಳಿಸೋದು ಅಂತೇಳಿ ತೀರ್ಮಾನ ಆಗಿದೆ. ಇನ್ನೇನಾದ್ರು ಹೇಳ್ಬೇಕಾ?
ಎಲ್ಲ ಎಲ್ಲರೂ ಸೇರಿ ಯಶಸ್ವಿಯಾಗಿ ಮಾಡೋಣ ಅಂತ ಹೇಳ್ಬಿಟ್ಟು.
ಎಲ್ಲರೂ ಸೇರಿ ಇದನ್ನು ಭಾಳ ಯಶಸ್ವಿಯಾಗಿ ಈ ಸಮ್ಮೇಳನವನ್ನು
ಪಟ್ಟಿ.
ಮಾಡ್ತೇವೆ ಅಂತಕ್ಕಂಥದ್ದನ್ನು ಮಾಡ್ತೇ ಮಾಡ್ತೇವೆ ಅಂತಕ್ಕಂಥ ವಿಶ್ವಾಸ, ನಂಬಿಕೆ ನನಗಿದೆ.
R I D.
ನೀವು ಎಲ್ಲ ಕೂಡ ಕನ್ನಡಿಗರ ಜೊತೆ ಪತ್ರಿಕೆಯವರು ಕೂಡ ಬರ್ರಿ. ಓಕೆ.
ಇನ್ನೇನಾರ ಏನಾರು ಹೇಳಿ ಕೇಳೋದಿದೆಯಾ?
ಹಾಲಿನ ದರ ನಾಳೆಯಿಂದ ಎರಡು ರೂಪಾಯಿ ಜಾಸ್ತಿ ಆಗ್ತಾ ಇದೆ.
ಹಾಂ,
ಹಾಲಿನ ದರ ಹೆಚ್ಚು.
ಗೊತ್ತಿಲ್ಲ, ನಾನು ಅವ್ರ ಜೊತೆ ಮಾತಾಡ್ತೀನಿ.
ಒಂದೊಂದೇ ಈ ತರ ದರ ಹೆಚ್ಚಿಗೆ ಮಾಡ್ತಾ ಇದ್ದಾರೆ ರಾಜ್ಯ ಸರ್ಕಾರ ಅಂತ ಆರೋಪ ಕೇಳಿ ಬರ್ತಾ ಇದೆ ಸರ್. ಈಗ
ಏನು
ಹಾಲಿನ ದರ ಹೆಚ್ಚಿಗೆ ಆಯ್ತು.
ನೋಡಪ್ಪ, ಹಾಲಿನ ದರ ಹೆಚ್ಚಿಗೆ ಮಾಡೋರು ಕೆ ಎಮ್ ಎಫ್ನವರು, ಸರ್ಕಾರ ಅಲ್ಲ. ಬೇರೆ ರಾಜ್ಯಗಳಲ್ಲಿ ಎಷ್ಟು ಪರಿಸ್ ಪರಿಸ್ಥಿತಿ ಏನಿದೆ ಅಂತ ನೋಡ್ಕೊಂಡು ಮಾಡ್ತಾರೆ. ಬೇರೆ ರಾಜ್ಯಗಳಲ್ಲಿ ನಮಗಿಂತ ಕಡಿಮೆ ಇದ್ದರೆ ನಾನು ಸೊ ಏನಾಯ್ತದೆ, ನಮ್ಮಲ್ಲಿ ಹಾಲಿನ ದರ ನನಗೆ ಗೊತ್ತಿರೋ ಮಟ್ಟಿಗೆ ಬೇರೆ ರಾಜ್ಯಗಳಿಗೆ ಹೋಲಿಕೆ ಮಾಡಿದ್ರೆ ಕಡಿಮೆ ಇದೆ. ಗೊತ್ತಿಲ್ಲ, ಬಟ್ ಅದು ಮಾತು ಅದ್ರ ಮಾತಾಡ್ತೀನಿ ನಾನು ಅವ್ರ ಜೊತೆ, ಕೆ ಎಮ್ ಎಫ್ನವ್ರ ಜೊತೆ.
ಫಸ್ಟ್ ನೋಡ್ತೀನಿ.
ನಾಳೆಯಿಂದ ಜಾಸ್ತಿ ಅಂತ ಆದೇಶ ಹೊರಡಿಸ್ಬಿಟ್ಟಿದ್ದಾರೆ ಸರ್.
ಹ್ಞೂ ಹಾಂ,
ನಾಳೆಯಿಂದ ಆದೇಶ ಹೊರಡಿಸ್ಬಿಟ್ಟಿದ್ದಾರೆ ಸರ್.
ಯಾರು ಗೊತ್ತಿಲ್ಲ, ಈಗಲೇ ಮಾತಾಡ್ತೀನಿ ಅಂತ ಹೇಳಿದ್ರು.
K M F sir.